ಆಕಾಶವಾಣಿ. ರಾಷ್ಟ್ರೀಯ ಪ್ರವಾಸ ದಿನದ ಅಂಗವಾಗಿ ಭಾಷಣ ಸುಸ್ಥಿರ ಪ್ರವಾಸದ ಕಾಲಾತೀತ ನೆನಪುಗಳು ಈ ವಿಷಯದ ಕುರಿತಾಗಿ ಭಾಷಣ Dr ಅರವಿಂದ ಶಾನುಭಾಗ್ ಬಾಳೇರಿ ಅವರಿಂದ.
ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭಾರತ ಮಾತೆಯ ಮುಕುಟವಾಗಿ ರತ್ನಖಚಿತ ಹಿಮಾಲಯವಿದ್ದರೆ ಪಾದಮೂಲವನ್ನು ಶುಭ್ರಗೊಳಿಸಲು ರತ್ನಗಳ ಖಣಿ ಸಾಗರ ರಾಜ ನತಮಸ್ತಕನಾಗಿದ್ದಾನೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ವ್ಯಾಪಿಸಿರುವಂಥ ವರ್ಷಂ ತದ್ಭಾರತಂ ನಾಮ ಯತ್ರೇಯಂ ಭಾರತೀ ಪ್ರಜಾಃ ಎಂದಿರುವ ಬ್ರಹ್ಮಾಂಡ ಪುರಾಣದ ಸೂಕ್ತಿಯು ತಾಯಿ ಭಾರತೀಯ ಸಂತಾನವಾದ ನಾವೆಲ್ಲ ಭಾರತೀಯರು, ನಮ್ಮ ದೇಶವೇ ಭಾರತವೆಂದು ಸಾರಿ ಹೇಳುತ್ತಿದೆ. ಭಾರತದ ಕಣಕಣದಲ್ಲಿಯೂ ಆಧ್ಯಾತ್ಮಿಕತೆಯ ಸೊಗಡಿದೆ, ಸಂಗೀತದ ನಾದವಿದೆ, ಸಂಸ್ಕೃತಿಯ ಬಿಂಬವಿದೆ, ಸಾಹಿತ್ಯದ ಗಂಧವಿದೆ, ಸಂಸ್ಕೃತದ ಧಾರೆಯಿದೆ, ಚೈತನ್ಯದ ರೂಪವಿದೆ, ಪ್ರೀತಿ ವಿಶ್ವಾಸದ ಸೆಲೆಯಿದೆ, ಪುರಾಣೇತಿಹಾಸ ಮೇಳವಿಸಿದ ಗಾಥೆಯಿದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರುವ ಏಕಾತ್ಮತೆಯೇ ಇಲ್ಲಿ ಸ್ತೋತ್ರವಾಗಿ ಗುನುಗುನಿಸುತ್ತಿದೆ. ಮಹೇಂದ್ರೋ ಮಲಯ ಸಹ್ಯೋ ದೇವತಾತ್ಮಾ ಹಿಮಾಲಯಃ ಧ್ಯೇಯೋ ರೈವತಕೋ ವಿಂಧ್ಯೋ ಗಿರಿಶ್ಚಾರಾವಲಿಸ್ತಥಾ ಅಯೋಧ್ಯಾ ಮಥುರಾ ಮಾಯಾ ಕಾಶೀ ಕಾಂಚೀ ಅವಂತಿಕಾ ವೈಶಾಲಿ ದ್ವಾರಕಾಧ್ಯೇಯ ಪುರೀ ತಕ್ಷಶಿಲಾಗಯಾ. ಅಬ್ಬಾ, ಒಂದೆರಡಲ್ಲ, ಭರತಖಂಡದ ಯಶೋಗಾಥೆಯನ್ನು ಹೇಳ ಹೊರಟರೆ ಕೇಳಲು ಒಂದು ಜನ್ಮ ಸಾಕಾಗದು. ಅಷ್ಟಾದಶ ಪುರಾಣಗಳಲ್ಲಿರುವ ವಿಚಾರಗಳನ್ನು ಅರಿಯಲು ಮತ್ತೆ ಮತ್ತೆ ಜನ್ಮವೆತ್ತಿ ಬರಬೇಕಾಗಬಹುದು. ಜಂಬೂದ್ವೀಪವೆಂಬ ಪುರಾತನ ನಾಮದಿಂದ ಉಚ್ಚರಿಸಲ್ಪಡುವ ಭಾರತಖಂಡದ ತುಂಬೆಲ್ಲ ಪೂಜನೀಯ ಪರ್ವತಗಳು, ಪುಣ್ಯ ನದಿಗಳು, ಪಾವನ ಝರಿಗಳು, ಮೋಕ್ಷದಾಯಕ ನಗರಗಳು, ಜ್ಯೋತಿರ್ಲಿಂಗಗಳು, ಅಪೂರ್ವ ಮಂದಿರಗಳು, ನಯನ ಮನೋಹರ ವೃಕ್ಷ ಸಂಕುಲಗಳು, ಚಿತ್ರವಿಚಿತ್ರ ಪಶು ಪಕ್ಷಿಗಳು, ವೈವಿಧ್ಯಮಯ ಪುಷ್ಪಗಳು, ಅಮೃತ ಸದೃಶ ಫಲವಿಶೇಷಗಳು ಸ್ವರ್ಗಲೋಕದಂತೆ ನಮ್ಮನ್ನು ಮಂತ್ರಮುಗ್ಧಗೊಳಿಸುತ್ತವೆ. ಭಾರತದ ಈ ಪರಂಪರೆಯನ್ನು ಕಣ್ತುಂಬಿಸಿಕೊಳ್ಳಲು, ಈ ಮಣ್ಣಿನ ವೈಶಿಷ್ಟ್ಯತೆಯನ್ನು ಹಚ್ಚ ಹಸುರಾಗಿಸಲು ಒಂದಿಷ್ಟು ಹೆಜ್ಜೆಗಳನ್ನು ನಾವು ಕ್ರಮಿಸಲೇಬೇಕು. ಜೈ ಹರಿವಿಠ್ಠಲ ಪಾಂಡುರಂಗ ನಾಮಧ್ಯಾನದ ಮೂಲಕ ಕಾಲ್ನಡಿಗೆಯ ಮೆರವಣಿಗೆಯಲ್ಲಿ ಪಂಡರಪುರ ಸಾಗುವ ದಿಂಡಿ ಯಾತ್ರೆಯು ಚಂದ್ರಭಾಗೆಯ ತಟದಲ್ಲಿ ರಾರಾಜಿಪ ವಿಠೋಬನ ದರ್ಶನವನ್ನು ಮಾಡಿಸುತ್ತದೆ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಮಂತ್ರವನ್ನು ಹೇಳುತ್ತಾ ತಲೆಯ ಮೇಲೆ ಇರುಮುಡಿ ಹೊತ್ತು ಬರಿಗಾಲಲ್ಲಿ ಸಾಗುವ ಶಬರಿಮಲೆ ಯಾತ್ರೆಯು ಪಂಪಾ ಸರೋವರದ ಮಲೆಯಲ್ಲಿರುವ ಮಣಿಕಂಠನನ್ನು ಕಂಡಾಗ ಸಾರ್ಥಕತೆಯನ್ನು ಪಡೆಯುತ್ತದೆ. ಹಲವು ದಿನಗಳ ಕಠಿಣ ವ್ರತದ ಯಾತ್ರೆಯ ಶ್ರಮವು ಸಂಕಲ್ಪಿತ ಸ್ಥಾನವನ್ನು ತಲುಪಿದಾಗ ಧನ್ಯತೆಯ ಭಾವವನ್ನು ಹೊಂದುತ್ತದೆ. ತೀರ್ಥಕ್ಷೇತ್ರಗಳ ಸಂದರ್ಶನದಿಂದ ಯಾತ್ರಿಕರು ಪುಣ್ಯದ ಫಲವನ್ನು ಹೆಚ್ಚಿಸಿಕೊಂಡು ಅಹಂಭಾವವನ್ನು ಇಳಿಸಿಕೊಂಡು ಲೋಕಜ್ಞಾನವನ್ನು ಗಳಿಸುತ್ತಾರೆ. ಹಾಗಂತಲೇ ಹಿರಿಯರು ವರ್ಷಕ್ಕೊಮ್ಮೆ ಯಾತ್ರೆ ಹೋಗುವ ರೂಢಿಯನ್ನು ಇಟ್ಟುಕೊಂಡಿರುವುದನ್ನು ಕೆಲವು ಕುಟುಂಬಗಳಲ್ಲಿ ಕಾಣಬಹುದು. ಇಷ್ಟೆಲ್ಲ ದೊಡ್ಡ ಪೀಠಿಕೆ ಯಾಕೆ ಎನ್ನುವ ಭಾವನೆ ನಿಮ್ಮಲ್ಲಿ ಮೂಡಿರಬಹುದಲ್ಲವೇ? ನಿಜ, ನಾವೆಲ್ಲ ಯಾತ್ರೆಗಳ ಹಿನ್ನೆಲೆಯಲ್ಲಿ ಪ್ರವಾಸ ಹೋಗುವ ಅಭ್ಯಾಸವನ್ನು ಇಟ್ಟುಕೊಂಡಿದ್ದರೆ ಆ ನೆನಪುಗಳನ್ನೊಮ್ಮೆ ಮೆಲುಕು ಹಾಕೋಣ. ಪ್ರತಿ ವರ್ಷ ಜನವರಿ 25ನ್ನು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವಾಗಿ ಆಚರಿಸಲಾಗುತ್ತಿದೆ. 2024ರ ಈ ವರ್ಷದ ನ್ಯಾಷನಲ್ ಟೂರಿಸಂ ಡೇಯ theme sustainable journeys timeless memories ಎನ್ನುವುದಾಗಿದೆ. ಸುಸ್ಥಿರವಾದ ಪ್ರಯಾಣಗಳು ಮತ್ತು ಕಾಲಾತೀತವಾದ ನೆನಪುಗಳು ಆಶಯದೊಂದಿಗೆ ದೇಶದ ಶ್ರೀಮಂತ ಸಂಸ್ಕೃತಿ, ಇತಿಹಾಸ ಮತ್ತು ಈ ಮಣ್ಣಿನ ವೈವಿಧ್ಯತೆಯನ್ನು ಆಜಾದಿ ಕಾ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಸರ್ಕಾರದ ಸಹಭಾಗಿತ್ವದೊಂದಿಗೆ ಪರಿಸರ ಸ್ನೇಹಿಯಾಗಿಸುವುದರ ಜೊತೆಗೆ ಈ ಗ್ರಹಕ್ಕೆ ನಾವು ನೀಡಬಹುದಾದ ಕೊಡುಗೆಯೇನೆಂದು ಆತ್ಮವಿಮರ್ಶೆ ಮಾಡುವ ಸಂದರ್ಭವಿದಾಗಿದೆ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವು ದೇಶದಲ್ಲಿರುವ ವೈವಿಧ್ಯಮಯ ಭೂದೃಶ್ಯಗಳನ್ನು ಅನ್ವೇಷಿಸಲು ಜನರನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮವನ್ನೂ ಉತ್ತೇಜಿಸುತ್ತದೆ. ಇದು ತಾಯ್ನಾಡಿನ ಸಂಸ್ಕೃತಿ, ಐತಿಹಾಸಿಕ ಅಂಶಗಳೊಂದಿಗೆ ನೈಸರ್ಗಿಕವಾದ ಅದ್ಭುತಗಳಿಗೆ ಮೆಚ್ಚುಗೆಯನ್ನು ನೀಡುತ್ತಾ ಸಂಶೋಧನೆಗೂ ದಾರಿ ಮಾಡಿಕೊಡುತ್ತದೆ. ಪರಿಶೋಧನೆಯು ಹೊರದೇಶಗಳ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸುತ್ತಾ ನಮ್ಮ ಗಡಿಯೊಳಗಿನ ಸೌಂದರ್ಯದ ತಾಣಗಳನ್ನು ಮರುಶೋಧಿಸುವ ಕಾರ್ಯವನ್ನು ನಿರ್ವಹಿಸುತ್ತದೆ. ಸಸ್ಟೈನೇಬಲ್ ಜರ್ನೀಸ್ ಎನ್ನುವುದು ಬೆಳೆಯುತ್ತಿರುವ ಜಾಗತಿಕ ಮತ್ತು ಸಾಂಸ್ಕೃತಿಕ ತತ್ವಗಳೊಂದಿಗೆ ಪರಿಸರದ ಪ್ರಭಾವವನ್ನು ಪ್ರತಿಬಿಂಬಿಸುತ್ತದೆ. ಸ್ಥಳೀಯ ಉಪಕ್ರಮಗಳನ್ನು ಬೆಂಬಲಿಸುತ್ತಾ ಹಸಿರು ವಸತಿಗಳನ್ನು ಆಯ್ಕೆ ಮಾಡುವುದು ಮತ್ತು ಇಂಗಾಲದ ಪರಿಣಾಮಗಳನ್ನು ಕಡಿಮೆಗೊಳಿಸುವ ಪರಿಸರ ಸ್ನೇಹಿ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಪ್ರಯಾಣಿಕರನ್ನು ಉತ್ತೇಜಿಸುತ್ತದೆ. ಟೈಮ್ಲೆಸ್ ಮೆಮೊರೀಸ್ಗೆ ಒತ್ತು ನೀಡುವುದರಿಂದ ಪ್ರಯಾಣದ ನಿಜವಾದ ಮೌಲ್ಯವು ದೃಶ್ಯ ವೀಕ್ಷಣೆಯನ್ನು ಮೀರಿ ವಿಸ್ತರಿಸುತ್ತದೆ. ಪ್ರವಾಸಿಗರು ಭೇಟಿ ನೀಡುವ ಸ್ಥಳಗಳೊಂದಿಗೆ ಅರ್ಥಪೂರ್ಣವಾದ ಸಂಪರ್ಕವನ್ನು ಕಲ್ಪಿಸುತ್ತಾ ಸ್ಥಳೀಯ ಸಮುದಾಯದ ಮೇಲೆ ಧನಾತ್ಮಕವಾದ ಶಾಶ್ವತ ಪ್ರಭಾವವನ್ನು ಉಳಿಸುತ್ತದೆ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಕನಸುಗಳು ಆರಂಭವಾದದ್ದು 1970ರ ಯುನೈಟೆಡ್ ನೇಷನ್ಸ್ ವರ್ಲ್ಡ್ ಟೂರಿಸಂ ಆರ್ಗನೈಸೇಷನ್ನ ಸ್ಥಾಪನೆಯೊಂದಿಗೆ ಎನ್ನಬಹುದಾದರೂ ಅದಕ್ಕೂ ಹಿಂದೆ ಅಂದರೆ 1948ರಲ್ಲೇ ಭಾರತ ಸರ್ಕಾರವು ಟೂರಿಸ್ಟ್ ಕಮಿಟಿಗೆ ಜೀವ ನೀಡಿತ್ತು. ರಾಷ್ಟ್ರೀಯ ಪರಂಪರೆಯನ್ನು ಉಳಿಸಿ ಪ್ರವಾಸಿ ತಾಣಗಳ ಜನಪ್ರಿಯತೆಯನ್ನು ದೇಶಾದ್ಯಂತ ಪಸರಿಸುವುದು ಇದರ ಉದ್ದೇಶವಾಗಿತ್ತು. ಅದು ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಸಾಕಾರಗೊಂಡ ಸಾರ್ಥಕ ಭಾವ ನಮ್ಮೆಲ್ಲರಲ್ಲಿದೆ. ಜಗತ್ತು ಒಂದು ಪುಸ್ತಕ ಮತ್ತು ಪ್ರಯಾಣಿಸದವರು ಕೇವಲ ಒಂದು ಪುಟವನ್ನಷ್ಟೇ ಓದುತ್ತಾರೆ ಎನ್ನುವ ಸಂತ ಅಗಸ್ಟೀನರ ಮಾತು ಪ್ರವಾಸದ ಮಹತ್ತನ್ನು ಸಾರುವಂತಿದೆ. ಇಬಾನ್ ಬಟ್ಟೂಟ, ಒಂದೆಡೆ ಪ್ರಯಾಣ ಅದು ನಿಮ್ಮನ್ನು ಮೂಕರನ್ನಾಗಿಸುತ್ತದೆ, ನಂತರ ನಿಮ್ಮನ್ನು ಕಥೆಗಾರರನ್ನಾಗಿ ಮಾಡುತ್ತದೆ ಎಂದಿದ್ದಾರೆ. You don't have to be rich to travel well ಎಂದಿರುವ ಯೂಜಿನ್ ಫೋದಾರರ ಮಾತುಗಳಲ್ಲಿ ಪ್ರವಾಸವು ವ್ಯಕ್ತಿಗೆ ಎಷ್ಟು ಅವಶ್ಯಕವಿದೆ ಎನ್ನುವುದನ್ನು ಮನಗಾಣಬಹುದು. ಪ್ರವಾಸವೆನ್ನುವುದು ಇಂದಿಗೆ ಹೊಸತಾಗಿ ಆರಂಭಗೊಂಡ ಪರಿಕಲ್ಪನೆಯಲ್ಲ. ನಾಗರಿಕತೆಯ ಉದಯದೊಂದಿಗೆ ಮನುಷ್ಯ ಸಂಕುಲವು ಬದುಕುವುದಕ್ಕಾಗಿ ಉದ್ಯೋಗಾಕಾಂಕ್ಷಿಯಾಗಿ ಅಥವಾ ಶಿಕ್ಷಣ ಮುಂತಾದ ಅಗತ್ಯತೆಗಳನ್ನು ಪಡೆಯಲು ಅತ್ತಿಂದಿತ್ತ ಆರಂಭಿಸಿದ ಸಂಚಾರವಾಗಿದೆ. ಪುರಾಣ ಕಾಲದಿಂದಲೂ ಋಷಿಮುನಿಗಳು ಲೋಕೋದ್ಧಾರಕ್ಕಾಗಿ ಯಾತ್ರೆಗಳನ್ನು ಮಾಡಿದ್ದಿದೆ. ರಾಜ ಮಹಾರಾಜರುಗಳು ದಿಗ್ವಿಜಯಾರ್ಥಿಯಾಗಿ ದೇಶ ಸಂಚಾರವನ್ನು ಮಾಡಿದರೆ, ಸಾಹಿತಿ ಲೇಖಕರು ತಮ್ಮ ಅನುಭವವನ್ನು ಜನರಿಗೆ ತಿಳಿಸಲು ಪ್ರವಾಸ ಮಾಡಿ ಸಾಹಿತ್ಯ ಬರೆದು ಪ್ರಯಾಣದ ನೆನಪನ್ನು ಹಚ್ಚ ಹಸುರಾಗಿರಿಸಿದ್ದಾರೆ. ಅಂಥ ಐತಿಹಾಸಿಕ ಕಾವ್ಯಗಳ ಸಾಲಿನಲ್ಲಿ ರಾಮಾಯಣವು ನಿಲ್ಲುವುದಾದರೆ, ಅಲ್ಲಿ ಶ್ರೀರಾಮನು ಪಿತೃವಾಕ್ಯ ಪರಿಪಾಲನೆಗಾಗಿ ಅಯೋಧ್ಯೆಯಿಂದ ವನವಾಸ ಆರಂಭಿಸಿ ಅಪರೂಪದ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲೆಲ್ಲ ಆನಂದದಿಂದ ಸಮಯವನ್ನು ಕಳೆದು ರಾಮೇಶ್ವರ ಸೇತುವಿನ ಮೂಲಕ ಲಂಕೆಯನ್ನು ಪ್ರವೇಶಿಸಿ ಕಾರ್ಯಸಾಧನೆಯ ಬಳಿಕ ಮತ್ತೆ ಅಯೋಧ್ಯೆಗೆ ಮರಳಿದ ಮಾರ್ಗವು ರಾಮನ ಅಯಣವಾದರೂ ಅದು ನಮಗೆಲ್ಲ ಉತ್ತರ ಭಾರತದಿಂದ ದಕ್ಷಿಣದ ಸಾಗರ ಮಾರ್ಗವಾಗಿ ಲಂಕೆಯನ್ನು ಕ್ರಮಿಸುವಷ್ಟರಲ್ಲಿ ನೂರಾರು ರಮಣೀಯ ಸ್ಥಾನಗಳನ್ನು ಪರಿಚಯಿಸುವ ಪ್ರವಾಸಿ ಮಾರ್ಗದರ್ಶಿಯಾಗಿ ಕಂಡರೂ ಆಶ್ಚರ್ಯವಿಲ್ಲ. ಹನುಮಂತನ ಸಾಗರೋಲ್ಲಂಘನ ಮತ್ತು ಸಂಜೀವಿನಿ ಪರ್ವತ ಸ್ವೀಕರಣವೆಲ್ಲವೂ ವಾಯುಮಾರ್ಗದಲ್ಲೇ ಪ್ರಯಾಣ ಸಾಗಿರುವುದಕ್ಕೆ ಶ್ರೇಷ್ಠ ನಿದರ್ಶನವಾದರೆ, ಯಕ್ಷನೊಬ್ಬನ ವಿರಹದ ಬೇಗೆಯನ್ನು ತಣಿಸಲು ಮೇಘವೊಂದು ಸಂದೇಶವಾಹಕವಾಗುವ ಸುಂದರ ಕಥಾನಕವು ಕಾಳಿದಾಸನ ಭಾರತ ಭ್ರಮಣದ ಪಾದಯಾತ್ರೆಯ ಹಿನ್ನೆಲೆಯಲ್ಲಿ ಆಕಾಶಗಾಮಿಯಾಗುವ ಅವನ ಕನಸು ಮೇಘದೂತದ ಮೂಲಕ ನಮಗೂ ದೇಶ ಸಂಚಾರದ ಅವಕಾಶವನ್ನೊದಗಿಸುವ ಪ್ರವಾಸಿ ಗೈಡ್ ಆಗಿದೆ. ಹೀಗೆ ಹೆಸರಿಸಲು ಹೊರಟರೆ ಧರ್ಮಪ್ರಸಾರಕ್ಕಾಗಿ ಪ್ರಪಂಚ ಪರ್ಯಟನೆಯನ್ನು ಮಾಡಿದ ಸ್ವಾಮಿ ವಿವೇಕಾನಂದರು, ಶ್ರೀ ಶಂಕರಾಚಾರ್ಯರು, ಚಳುವಳಿಗಾಗಿ ಮಹಾತ್ಮ ಗಾಂಧೀಜಿ, ಜ್ಯೋತಿಬಾ ಫುಲೆ, ಸಾಮಾಜಿಕ ಕ್ರಾಂತಿಗಾಗಿ ಅಂಬೇಡ್ಕರ್, ರಾಜಾರಾಮ್ ಮೋಹನ್ ರಾಯ್ ಇನ್ನಿತರರು ದೇಶವ್ಯಾಪಿ ಪ್ರವಾಸ ಮಾಡಿ ಜನರ ಮನಸ್ಸಲ್ಲಿ ನೆಲೆಯೂರಿದ್ದಾರೆ. ಅಂದು ಪ್ರವಾಸವು ಕೇವಲ ಸಂಚಾರ ಮಾಡುತ್ತಾ ಅನುಭವಗಳನ್ನು ಗಳಿಸಿ ಆನಂದವನ್ನು ಹೊಂದಲು ಎನ್ನುವಂತಿದ್ದರೆ, ಇಂದು ಅದು ಉದ್ಯಮವಾಗಿ ರೂಪಾಂತರಗೊಂಡಿದೆ. ದೇಶದ ಜಿಡಿಪಿಯ 8.1% ಜನಸಂಖ್ಯೆಗೆ ಪ್ರವಾಸೋದ್ಯಮವು ಉದ್ಯೋಗವನ್ನು ಕಲ್ಪಿಸುವ ಆರ್ಥಿಕತೆಯ ಚಾಲಕ ಶಕ್ತಿಯಾಗಿ ಬೆಳೆದಿದೆ. ಇದಕ್ಕೆ ತಾಜಾ ನಿದರ್ಶನವಾಗಿ ಅಯೋಧ್ಯೆಯನ್ನು ನೋಡಬಹುದು. ರಾಮಜನ್ಮಭೂಮಿ ಕೋಸಲವೀಗ ಪ್ರವಾಸಿಗರ ಹಾಟ್ಸ್ಪಾಟ್. ಅಯೋಧ್ಯೆಯಲ್ಲಿ ಮೂಲಸೌಕರ್ಯ ವೃದ್ಧಿಯಾಗತೊಡಗಿದಂತೆ ಟ್ರಾವೆಲ್ ಏಜೆನ್ಸಿಗಳು ವಿಶೇಷ ಟೂರ್ ಪ್ಯಾಕೇಜ್ಗಳನ್ನು ಘೋಷಿಸಿಯಾಗಿದೆ. ರೈಲು ಮತ್ತು ವಿಮಾನ ಪ್ರಯಾಣಕ್ಕೆ ಟಿಕೆಟ್ ಲಭಿಸದಷ್ಟು ಪ್ರಮಾಣದಲ್ಲಿ ಯಾತ್ರಿಕರು ಅಯೋಧ್ಯ ಪ್ರವಾಸಕ್ಕೆ ನೋಂದಣಿ ಮಾಡಿಯಾಗಿದೆ. ದಿನಕ್ಕೆ 5-6 ಲಕ್ಷದಷ್ಟು ಪ್ರವಾಸಿಗರು ಸಂದರ್ಶಿಸುವ ಸ್ಥಾನ ಅಯೋಧ್ಯೆಯು ಭಾರತದ ಆರ್ಥಿಕ ವ್ಯವಹಾರಗಳಿಗೆ ಪುಷ್ಟಿ ನೀಡುವುದರಲ್ಲಿ ಸಂದೇಹವಿಲ್ಲ. ಧಾರ್ಮಿಕ ಪ್ರವಾಸೋದ್ಯಮವು ತೀವ್ರಗತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸಿರುವುದಕ್ಕೆ ಕಾಶಿ, ತಿರುಪತಿ, ತಿರುವನಂತಪುರಂ, ಶಬರಿಮಲೆ, ಮಂತ್ರಾಲಯ, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಮೈಸೂರು, ಪುಟ್ಟಪರ್ತಿ, ಕೊಲ್ಲಾಪುರ, ಉಜ್ಜಯಿನಿ, ಶ್ರೀಶೈಲ, ಚಾರ್ಧಾಮ್ ಮುಂತಾದ ಪ್ರದೇಶಗಳೇ ಸಾಕ್ಷಿ. ಇದಕ್ಕೆ ಪೂರಕವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಯಾತ್ರಿಗಳಿಗೆ ಹಲವು ರೀತಿಯ ಪ್ಯಾಕೇಜ್ ಮತ್ತು ರಿಯಾಯಿತಿಗಳನ್ನು ಒದಗಿಸಿರುವುದು ಜನರಲ್ಲಿ ಪ್ರವಾಸಿ ಪ್ರಜ್ಞೆಯನ್ನು ಜಾಗೃತಗೊಳಿಸಿದೆ. ಕರ್ನಾಟಕ ಭಾರತ ಗೌರವ ದಕ್ಷಿಣ ಯಾತ್ರಾ ಯೋಜನೆಯಡಿ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯು 6 ದಿನದ ಪ್ರವಾಸಕ್ಕೆ 5,000 ರೂಪಾಯಿ ಸಹಾಯಧನವನ್ನು ಘೋಷಿಸಿದೆ. 4161 ಕಿಲೋಮೀಟರ್ ಪ್ರಯಾಣದಲ್ಲಿ ಭಾರತ ಗೌರವ ರೈಲು ಯಾತ್ರೆಯು ಕಾಶಿ, ಅಯೋಧ್ಯ, ಪ್ರಯಾಗರಾಜ್ ಮುಂತಾದ ಸ್ಥಳಗಳ ದರ್ಶನ ಮಾಡಿಸಲಿದೆ. ಇದಕ್ಕೆ ಯಾತ್ರಿಕರು 10,000 ರೂಪಾಯಿ ಹಣವನ್ನು ಭರಿಸಿದರಾಯಿತು. 3 ಟೈರ್ AC ರೈಲು ಪ್ರಯಾಣ, ತಿಂಡಿ, ಊಟ, ವಸತಿ, ದರ್ಶನ, ವೈದ್ಯಕೀಯ ಅಗತ್ಯತೆಗಳೆಲ್ಲವೂ ಈ ವೆಚ್ಚದಲ್ಲೇ ಮುಗಿಯುತ್ತದೆ. ಕಾಶಿಯಾತ್ರೆಗೆ ಹೋಗಿ ಬಂದವರು ರಾಮೇಶ್ವರಕ್ಕೂ ಭೇಟಿ ನೀಡಬೇಕೆನ್ನುವ ನಂಬಿಕೆ ಹಿಂದೂಗಳಲ್ಲಿರುವುದನ್ನು ಮನಗಂಡ ಸರ್ಕಾರವು ರಾಮೇಶ್ವರ್, ಕನ್ಯಾಕುಮಾರಿ, ಮಧುರೈ, ತಿರುವನಂತಪುರಂ ಪ್ರದೇಶಗಳಿಗೆ ಯಾತ್ರಾ ಪ್ಯಾಕೇಜ್ 5,000 ರೂಪಾಯಿ ಸಬ್ಸಿಡಿಯನ್ನು ನೀಡುತ್ತಿದೆ. ಕಾಶಿಯಾತ್ರೆಗೆ ಹೋಗುವ ಭಕ್ತಾದಿಗಳಿಗೆ 7,500 ರೂಪಾಯಿ ಸಹಾಯಧನ ಪಡೆಯುವ ಅವಕಾಶವಿದೆ. ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಹೋಗುವವರಿಗೆ ಕರ್ನಾಟಕ ಸರ್ಕಾರವು 30,000 ರೂಪಾಯಿ ಆರ್ಥಿಕ ಸಹಾಯವನ್ನು ನೀಡಿದರೆ, ಉತ್ತರ ಪ್ರದೇಶ ಮತ್ತು ಜಾರ್ಖಂಡ್ ಸರ್ಕಾರಗಳು ಮಾನಸ ಯಾತ್ರೆಗೆ ಹೋಗುವ ಆ ರಾಜ್ಯದ ಭಕ್ತರಿಗೆ ಲಕ್ಷದಷ್ಟು ಸಹಾಯಧನವನ್ನು ನೀಡುತ್ತಿವೆ. ಹಜ್ ಯಾತ್ರೆಗೂ ಕೆಲವು ಸರ್ಕಾರಗಳು ಆರ್ಥಿಕ ಸಹಾಯವನ್ನು ನೀಡುತ್ತಾ ಬಂದಿವೆ. ಕೇಂದ್ರ ಸರ್ಕಾರದ ಉಡಾನ್ ಯೋಜನೆಯ ಮೂಲಕ ಕಡಿಮೆ ಸಮಯದಲ್ಲಿ ಪ್ರಯಾಣ ವೆಚ್ಚ ಹೊರೆಯಾಗದ ವಿಮಾನಯಾನ ಮೂಲಕ ಭಾರತ ದರ್ಶನವನ್ನು ಮಾಡುವ ಅಪರೂಪದ ಅವಕಾಶವನ್ನು ಒದಗಿಸಿದೆ. ಇದರಿಂದಾಗಿ ಮಧ್ಯಮ ವರ್ಗದ ಕುಟುಂಬಗಳು ಕೂಡ ವಾಯುವಿಹಾರದ ಆನಂದವನ್ನನುಭವಿಸುವ ಅಪರೂಪದ ಅವಕಾಶ ದೊರೆತಿದೆ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ನೆನಪಿಗಾಗಿ 75 ವಂದೇ ಭಾರತ ರೈಲುಗಳು ದೇಶಾದ್ಯಂತ ಸಂಚರಿಸುವ ಸಂಕಲ್ಪದೊಂದಿಗೆ ಆರಂಭಗೊಂಡ ಐಷಾರಾಮಿ ರೈಲು ಪ್ರವಾಸವು 41ಕ್ಕೂ ಹೆಚ್ಚು ರೈಲುಗಳ ಮೂಲಕ ಸುರಕ್ಷಿತ ಮತ್ತು ಸ್ವಾಭಿಮಾನದ ಪ್ರಯಾಣಾನುಭೂತಿಯನ್ನು ನೀಡುತ್ತಿದೆ. ಕರ್ನಾಟಕದ ಮಹಿಳೆಯರಿಗಾಗಿ ಆರಂಭಗೊಂಡ ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆಯು 6 ತಿಂಗಳಿನಲ್ಲೇ ನೂರಾರು ಕೋಟಿ ಮೌಲ್ಯದ ಆರ್ಥಿಕ ವ್ಯವಹಾರವನ್ನು ನಡೆಸುವ ಮೂಲಕ ಪ್ರವಾಸೋದ್ಯಮಕ್ಕೆ ಹೊಸ ಭಾಷ್ಯವನ್ನು ಬರೆದಿದೆ. ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸವು ಎಂದೂ ಕಂಡಿರದ ಅಪರೂಪದ ಮೈಲಿಗಲ್ಲನ್ನು ಸೃಷ್ಟಿಸಿ ಸಾರಿಗೆ, ಆಹಾರ, ಬ್ಯಾಂಕಿಂಗ್, ವಸ್ತ್ರ, ಫ್ಯಾಷನ್, ಫಲಪುಷ್ಪ ಮುಂತಾದ ಉದ್ಯಮಗಳಿಗೂ ರಾಜಮಾರ್ಗವನ್ನು ಕಲ್ಪಿಸಿದೆ.
ಇದರ ಜೊತೆಯಲ್ಲೇ ಸಾಂಸ್ಕೃತಿಕ ಪ್ರವಾಸೋದ್ಯಮವೂ ಚಿಗುರಿಕೊಂಡಿದೆ. ಜಾತ್ರೆ, ಹಬ್ಬ ಮತ್ತು ಉತ್ಸವಗಳು ಜನಾಕರ್ಷಣೆಯ ತಾಣವಾಗುತ್ತಿದ್ದು, ಉತ್ತಮ ಮನರಂಜನೆಯನ್ನು ನೀಡುವುದರ ಜೊತೆಗೆ ವೈವಿಧ್ಯಮಯ ಖಾದ್ಯಗಳನ್ನು ಪರಿಚಯಿಸಲಾರಂಭಿಸಿವೆ. ಈ ಕಾರಣದಿಂದ ಸಾಹಿತ್ಯ ಸಮ್ಮೇಳನ, ಜನಪದ ಉತ್ಸವ, ಕರಾವಳಿ ಹಬ್ಬ, ಮೈಸೂರು ದಸರಾ, ಗಡಿನಾಡ ಉತ್ಸವ, ಹಂಪಿ ಉತ್ಸವ, ಕದಂಬೋತ್ಸವ, ಧಾರವಾಡ ಉತ್ಸವ, ಬೆಂಗಳೂರು ಕರಗ, ಮಂಗಳೂರು ಕಂಬಳ, ಉಡುಪಿ ಪರ್ಯಾಯ, ಕೊಡಿಯಾಲ ತೇರು ಮುಂತಾದ ಆಚರಣೆಗಳಲ್ಲಿ ಬೇರೆ ಬೇರೆ ಪ್ರದೇಶಗಳಿಂದ ಜನರು ಪ್ರವಾಸ ಹೋಗುವುದರಿಂದ ಈ ಉದ್ಯಮವನ್ನು ಮುನ್ನಡೆಸುತ್ತಿರುವವರಿಗೆ ಭರವಸೆಯ ಆಶಾಕಿರಣ ಮೂಡಿದೆ. ಪ್ರವಾಸೋದ್ಯಮದ ಮುಂದುವರಿದ ಭಾಗವಾಗಿ ಮೈನವಿರೇಳಿಸುವ ಲಡಾಖ್, ಸಿಕ್ಕಿಂ, ಹಿಮಾಲಯ, ಹಿಮಾಚಲ, ಉತ್ತರಾಂಚಲ, ಅಸ್ಸಾಂ, ಅರುಣಾಚಲಗಳಿಗೆ ಟ್ರೆಕ್ಕಿಂಗ್ ಹೋಗುತ್ತಿರುವುದು ಇತ್ತೀಚಿನ ಯುವಜನರ ಟ್ರೆಂಡ್ ಆಗಿದೆ. ಅದೇ ರೀತಿ ಕೇರಳ, ಗೋವಾ, ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ ಮುಂತಾದ ಸಮುದ್ರ ತೀರಗಳು, ನಡುಗಡ್ಡೆಗಳು, ದ್ವೀಪ ಪ್ರದೇಶಗಳನ್ನು ಹುಡುಕಿಕೊಂಡು ಹೋಗುವ ಸಾಹಸಿಗಳಿಗೇನೂ ಕೊರತೆಯಿಲ್ಲ. ನೇತ್ರಾಣಿ ಮುಂತಾದ ಸಾಗರ ಪ್ರದೇಶಗಳಲ್ಲಿ ಸ್ಕೂಬಾ ಡೈವಿಂಗ್ ನಡೆಸುವುದು, ದೋಣಿ ವಿಹಾರ ಮಾಡುವುದು ಇವೆಲ್ಲ ಬೀಚ್ ಟೂರಿಸಂನ ಭಾಗವಾಗಿದೆ. ಸಮುದ್ರ ತೀರಗಳಲ್ಲಿ ಆಯೋಜನೆಗೊಳ್ಳುವ ಗಾಳಿಪಟ ಉತ್ಸವದಂಥ ಸ್ಪರ್ಧೆಗಳಿಂದಾಗಿ ಈ ಭಾಗದ ಮತ್ಸ್ಯೋದ್ಯಮವು ಲಾಭದಲ್ಲಿ ನಡೆಯುತ್ತಿದೆ. ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನ, ಗುಜರಾತ್ನ ಗೀರ್ ರಾಷ್ಟ್ರೀಯ ಉದ್ಯಾನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನಗಳಿಗೆ ಸಫಾರಿ ಹೋಗುವುದು ವೈಲ್ಡ್ ಲೈಫನ್ನು ಪರಿಚಯಿಸುವುದರೊಂದಿಗೆ ಇಕೋ ಟೂರಿಸಂ ಮುಂದುವರಿಯುತ್ತಿರುವ ಲಕ್ಷಣಗಳನ್ನು ತೋರಿಸಿದೆ. ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಆರಂಭಗೊಂಡಿದ್ದು, ಇಂಥ ರಮ್ಯ ವಿಹಾರ ತಾಣಗಳಿಗೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲಿಯೂ ಏರಿಕೆಯಾಗಿದೆ. ವಿದೇಶಿ ಪ್ರವಾಸಿಗರು ಗೋಕರ್ಣ, ಹಂಪಿ, ಮುರುಡೇಶ್ವರದಂಥ ಸ್ಥಳಗಳನ್ನು ಹುಡುಕಿಕೊಂಡು ಬರುತ್ತಿರುವುದರಿಂದ ಕರ್ನಾಟಕದ ಪ್ರವಾಸೋದ್ಯಮವು ವಿಶ್ವಖ್ಯಾತಿಯನ್ನು ಪಡೆಯುತ್ತಿದೆ. ಈ ಕಾರಣದಿಂದ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸುಗಳಿಗೆ ಡಿಮಾಂಡ್ ಬಂದಿದ್ದು, ಹೆಚ್ಚಿನ ಸಂಖ್ಯೆಯ ಯುವಕ ಯುವತಿಯರು tour adviser, receptionist, telecaller, marketing ಪ್ರತಿನಿಧಿ, trip manager, cook, caretaker, guide ಮುಂತಾದ ಉದ್ಯೋಗಗಳಲ್ಲಿ ಮಿಂಚುತ್ತಿದ್ದಾರೆ. ಅದ್ದೂರಿ ವಿವಾಹಗಳನ್ನು ಪ್ರಾಕೃತಿಕ ತಾಣಗಳ ನಡುವೆ ಮಾಡಿಕೊಳ್ಳಬೇಕೆನ್ನುವ ಆಸಕ್ತರಿಗೆ ಮ್ಯಾರೇಜ್ ಟೂರಿಸಂ ಕೈಬೀಸಿ ಕರೆಯುತ್ತಿದೆ. ಹನಿಮೂನ್ಗಾಗಿ ಮತ್ತು ಏಕಾಂತದ ಕ್ಷಣಗಳನ್ನು ಕಳೆಯಲು ನವಜೋಡಿಗಳಿಗೆ ತರಹೇವಾರಿ ಮ್ಯಾರೇಜ್ ಪ್ಯಾಕೇಜ್ಗಳನ್ನು ಟೂರ್ ಆಯೋಜಕರು ಆಫರ್ನೊಂದಿಗೆ ಮಾಡಿಕೊಡುತ್ತಿರುವುದರಿಂದ ವೈವಾಹಿಕ ಪ್ರವಾಸೋದ್ಯಮವು ಹೊಸ ರೂಪವನ್ನು ಪಡೆಯುತ್ತಿದೆ. ವಿದೇಶಿ ರೋಗಿಗಳಿಗೆ ಉತ್ಕೃಷ್ಟ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವುದರಿಂದ ಮೆಡಿಕಲ್ ಟೂರಿಸಂ ಕೂಡ ಭಾರತದಲ್ಲಿ ಸದ್ದಿಲ್ಲದೆ ವ್ಯವಹಾರವನ್ನು ಮಾಡುತ್ತಿದೆ. ಕೃಷಿ ಇಲಾಖೆ ಭಾರತೀಯ ರೈತರುಗಳಿಗೆ ತರಬೇತಿ ನೀಡುವ ಉದ್ದೇಶದಿಂದ ಕೃಷಿ ಪ್ರವಾಸವನ್ನು ಆಯೋಜಿಸುತ್ತದೆ. ಅಧ್ಯಯನ ಪ್ರವಾಸಗಳಿಗಾಗಿ ದೇಶದ ಕೆಲವು ವಿಶ್ವವಿದ್ಯಾನಿಲಯಗಳು ಸಂಶೋಧಕರಿಗೆ ಧನಸಹಾಯವನ್ನು ನೀಡುತ್ತವೆ. ದೆಹಲಿಯ ಸಾಹಿತ್ಯ ಅಕಾಡೆಮಿಯು 22 ಭಾಷೆಯ 35 ವರ್ಷದೊಳಗಿನ ಯುವ ಬರಹಗಾರರಿಗೆ ಹೊರರಾಜ್ಯ ಪ್ರವಾಸಕ್ಕೆ 15,000 ರೂಪಾಯಿ ಮೊತ್ತದ ಟ್ರಾವೆಲ್ ಗ್ರಾಂಟನ್ನು ಕೊಡುತ್ತದೆ. ಶೈಕ್ಷಣಿಕ ದೃಷ್ಟಿಯಿಂದ ಅಧ್ಯಯನಾತ್ಮಕ ಆಲೋಚನೆಗಳನ್ನಿಟ್ಟುಕೊಂಡು ವಿದೇಶ ಪ್ರವಾಸ ಮಾಡುವವರು ಇದ್ದಾರೆ. ಹೀಗೆ ಹಲವು ದೃಷ್ಟಿಕೋನಗಳಿರುವ ವಿವಿಧ ಮನಸ್ಥಿತಿಗಳ ಜನರ ಅಗತ್ಯತೆಗಳನ್ನು ಪೂರೈಸಲು ಹಲವು ಪ್ರವಾಸಿ ಸಂಸ್ಥೆಗಳು ಹುಟ್ಟಿಕೊಂಡಿವೆ. ಎಲ್ಲ ರಾಜ್ಯಗಳ ಪ್ರವಾಸೋದ್ಯಮ ಇಲಾಖೆಗಳು ಯಾತ್ರಿಕರ ಆಕರ್ಷಣೆಗಾಗಿ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಯಾತ್ರಿಕರು ತಂಗುವ ಯಾತ್ರಿ ನಿವಾಸಿಗಳು, ಮಾಹಿತಿ ಕೇಂದ್ರಗಳು, ಆರೋಗ್ಯ ಧಾಮಗಳು ಪ್ರವಾಸಿಗರ ಸುರಕ್ಷತೆಗೆ ವಿಶೇಷ ಒತ್ತು ನೀಡುವುದರಿಂದ ಪ್ರವಾಸೋದ್ಯಮವು ಕಾಲಾತೀತವಾದ ನೆನಪುಗಳನ್ನು ಕಟ್ಟಿಕೊಡುತ್ತಿದೆ. "The journey is the destination" ಎನ್ನುವ ಡಾನ್ ಎಲ್ಡಾನ್ರ ಮಾತನ್ನು ಸ್ಮರಿಸುತ್ತಾ ಅಂಥ ಸುಂದರ ನಿಲ್ದಾಣಗಳತ್ತ ಪ್ರವಾಸ ಮಾಡುವ ಪ್ರಯಾಣಿಕರಾಗೋಣ.
ಇದುವರೆಗೆ ರಾಷ್ಟ್ರೀಯ ಪ್ರವಾಸ ದಿನದ ಅಂಗವಾಗಿ ಸುಸ್ಥಿರ ಪ್ರವಾಸದ ಕಾಲಾತೀತ ನೆನಪುಗಳು ಈ ವಿಷಯದ ಕುರಿತಾಗಿ ಡಾಕ್ಟರ್ ಅರವಿಂದ ಶಾನ್ಬಾಗ್ ಬಾಳೇರಿ ಅವರಿಂದ ಭಾಷಣ ಪ್ರಸಾರವಾಯಿತು. ಇದು Akashvani Mangalore ಕೇಂದ್ರದ ಕೊಡುಗೆ.